ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ತರಗತಿ BA ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕೆ ಇಟ್ಟಿರುವಂತಹ ಬಿ.ಟಿ.ಲಲಿತನಾಯ್ಕ ಅವರ ಕತೆ ತಾಯಿ ಸಾಕಿಬಾಯಿ. ಆ ಕಥೆಯ ಕುರಿತ ತರಗತಿ ಇವತ್ತು. ಮೊದಲಿಗೆ ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಬಿ.ಟಿ.ಲಲಿತನಾಯ್ಕ ಅವರ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡದ ಕತೆಗಾರರಲ್ಲಿ ಶ್ರೀಮತಿ ಬಿ.ಟಿ.ಲಲಿತನಾಯ್ಕ ಅವರುದು ಪ್ರಮುಖ ಹೆಸರು. ಇವರು ಸುಮಾರು 1945ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ತಂಗೇಲಿ ತಾಂಡದಲ್ಲಿ ಜನಿಸ್ತಾರೆ. ಇವರ ತಂದೆ ಶ್ರೀ ಬಾಲಾಜಿ ನಾಯಕ್, ತಾಯಿ ಶ್ರೀಮತಿ ಗಂಗೂಬಾಯಿ. ಇವರು ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾದ ಅವರದೇ ಆದಂತಹ ಛಾಪನ್ನು ಅವರು ಮೂಡಿಸಿದ್ದಾರೆ. ಹಲವಾರು ಸಾಹಿತ್ಯ ಪ್ರಕಾರಗಳಲ್ಲಿ ತಮ್ಮದೇ ಆದ ಕೃತಿಗಳನ್ನು ಅವರು ರಚನೆ ಮಾಡಿದ್ದಾರೆ ಮತ್ತು ಇವರು ರಚಿಸಿರುವಂಥ ಹಲವು ಪಠ್ಯಗಳು ಬೇರೆ ಬೇರೆ ವಿಶ್ವವಿದ್ಯಾಲಯದ ಪಠ್ಯಕ್ಕೆ ಇರಿಸಿದ್ದಾರೆ. ಆ ಜೊತೆಗೆ ಇವರು 2001ರಲ್ಲಿ ಕಡೂರು ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಇವರು ಆಗಿದ್ದರು ಅಂತ ನೋಡ್ಬೋದು. 2010ರಲ್ಲಿ ಇವರ ಸಾಹಿತ್ಯ ಕೃಷಿಯಲ್ಲಿ ಮಾಡಿದಂಥ ಸಾಧನೆಯನ್ನು ಮೆಚ್ಚಿ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಇವರ ಸಾಹಿತ್ಯದ ಕುರಿತು ಮತ್ತು ಜೀವನ ಕುರಿತು ಹಲವಾರು MPhil ಮತ್ತು PhD ಅಧ್ಯಯನಗಳು ಕೂಡ ನಡೆದಿವೆ. ಗೌರವ ಡಾಕ್ಟರೇಟ್ ಪ್ರಶಸ್ತಿ ಜೊತೆಗೆ ಇತರ ಪ್ರಶಸ್ತಿಗಳು ಕೂಡ ಅವರಿಗೆ ಸಂದಿವೆ. ಅದರಲ್ಲಿ ಮಹಿಳಾ ರತ್ನ ಪ್ರಶಸ್ತಿ, ದಾನ ಚಿಂತಾಮಣಿ ಪ್ರಶಸ್ತಿ, ನಿಡುಮಾಮಿಡಿ ಸದ್ಭಾವನಾ ಪ್ರಶಸ್ತಿ, ಕನ್ನಡ ಶ್ರೀ ಪ್ರಶಸ್ತಿ, ಕರ್ನಾಟಕ ಚೂಡಾಮಣಿ ಪ್ರಶಸ್ತಿ, ಹೀಗೆ ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ಅವರ ದೊರೆತಿವೆ. ಜೊತೆಗೆ ಶ್ರೀಮತಿ ಬಿ.ಟಿ.ಲಲಿತನಾಯ್ಕ ಅವರು ಸಾಹಿತ್ಯದಲ್ಲಿ ಅಷ್ಟೇ ಅಲ್ಲದೆ ಸಕ್ರಿಯ ರಾಜಕಾರಣದಲ್ಲಿ ಕೂಡ ಅವರು ಇದ್ದರು ಅನ್ನೋಕ್ಕೆ ನಮಗೆ ಪುರಾವೆಗಳಿವೆ. 1986ರಿಂದ 92ರವರೆಗೆ ಕರ್ನಾಟಕ ವಿಧಾನಸಭಾ ವಿಧಾನ ಪರಿಷತ್ನ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. 1994 ಮತ್ತರಿಂದ 99ರವರೆಗೆ ದೇವದುರ್ಗದ ವಿಧಾನಸಭಾ ಸದಸ್ಯರಾಗಿ ಕೂಡ ಅವರು ಕಾರ್ಯನಿರ್ವಹಿಸಿದ್ದಾರೆ. 1994 95ರವರೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿ ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅವರು ಸಮಾಜವಾದಿ ಪಕ್ಷದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿಯೂ ಕಾರ್ಯವನ್ನು ಅವರು ನಿರ್ವಹಿಸಿದ್ದಾರೆ. ನವದೆಹಲಿಯಲ್ಲಿ ಜನತಾ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿಯಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹೆಸರನ್ನು ಮಾಡಿದ್ದಾರೆ. ಬಹುಮುಖ ಕ್ಷೇತ್ರದಲ್ಲಿ ತೊಡಗಿಕೊಂಡಿರುವಂಥ ಬಿ.ಟಿ.ಲಲಿತನಾಯ್ಕ ಅವರು ಪಿ ಲಂಕೇಶ್ ಪತ್ರಿಕೆಯ ವರದಿಗಾರರಾಗಿ ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ರಾಜಕೀಯ ಕ್ಷೇತ್ರ, ಸಾಹಿತ್ಯ, ವರದಿಗಾರಿಕೆ, ಅದರ ಜೊತೆಗೆ ಚಿತ್ರರಂಗದಲ್ಲಿ ಕೂಡ ಅವರದೇ ಆದ ವಿಶೇಷ ಗುರುತನ್ನು ಅವರು ಮಾಡಿದ್ದಾರೆ. ಏನು ಅಂತ ನೋಡಿದರೆ ಇಲ್ಲಿ ಪ್ರಿಯ ಓ ಪ್ರಿಯ, ದೆವ್ವದ ಮನೆಯಲ್ಲಿ ದಿಟ್ಟ ಮಕ್ಕಳು ಎಂಬ ಚಿತ್ರಗಳಲ್ಲಿ ಸ್ವತಃ ಅವರೇ ನಟಿಸಿದ್ದಾರೆ. ಇವರ ಸಾಹಿತ್ಯ ಪ್ರೀತಿ, ಸಮಾಜ ಸೇವೆ ಗಣನೀಯವಾದ್ದು ಅಂತಲೇ ಹೇಳ್ಬೋದು. ಇವರ ರಾಜಕೀಯ ಕ್ಷೇತ್ರದ ಸಾಧನೆಯನ್ನು ಮೆಚ್ಚಿ 1987ರಲ್ಲಿ ಉತ್ತಮ ಶಾಸಕಿ ಎಂಬ ಪ್ರಶಸ್ತಿಯನ್ನು ಕೂಡ ಇವರಿಗೆ ಕೊಟ್ಟಿದ್ದಾರಂತೆ ಹೇಳ್ಬೋದು. ಈಗ ಮುಂದುವರೆದು ಬಿ.ಟಿ. ಲಲಿತಾ ನಾಯಕ್ ಅವರ ಕಥೆಯ ಬಗ್ಗೆ ನಾವು ನೋಡೋಣ. ಮುಖ್ಯವಾಗಿ ಈ ಕಥೆಯಲ್ಲಿ ಒಟ್ಟು ಪಾತ್ರಗಳಲ್ಲಿ ಮೂರು ಕುಟುಂಬಗಳು ಇಲ್ಲಿ ಬರ್ತವೆ. ಕೇಂದ್ರ ಬಿಂದು ಸಾಕಿಬಾಯಿ, ಈ ಕಥೆಯ ಕೇಂದ್ರ ಬಿಂದು. ಕತೆ ಹೇಗೆ ಪ್ರಾರಂಭ ಆಗುತ್ತಂದರೆ, ಸಾಕಿಬಾಯಿ ಪ್ರತಿನಿತ್ಯ ಹುಲ್ಲಿನ ಹೊರೆಯನ್ನು ಅಥವಾ ಹುಲ್ಲನ್ನು ತಂದು ಅದನ್ನು ಮಾರಾಟ ಮಾಡಿ ಅದರಿಂದ ಬಂದಂಥ ಹಣದಿಂದ ಅವಳ ಜೀವನವನ್ನು ನಡೆಸ್ತಾ ಇರ್ತಾಳೆ. ಅವಳು ಇನ್ನೊಬ್ಬ ವ್ಯಕ್ತಿ ಮುನಿಯನ ಜೊತೆ ಸಂಬಂಧ ಇರೋ ಕಾರಣಕ್ಕೆ ಆ ಊರಿನ ಜನ ಸಾಕಿಬಾಯಿಯನ್ನು ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಿರ್ತಾರೆ ಮತ್ತು ಕೆಟ್ಟದಾಗಿ ಅವಳ ಬಗ್ಗೆ ಮಾತಾಡ್ತಿರ್ತಾರೆ. ಆ ವಿಷಯ ಅವನ ಮಗನ ಕಿವಿಗೆ ಬಿದ್ದಾಗ ಆ ಮಗನು ಮತ್ತು ಮಗನ ಹೆಂಡತಿ ಇಬ್ಬರು ಸೇರಿ ತಾಯಿಗೆ ಹಿಂಸೆಯನ್ನು ಕೂಡ ಕೊಟ್ಟಿರ್ತಾರೆ ಸುಮಾರು ಸಾರಿ. ಅದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ನಾವು ಈ ಕಥೆಯಲ್ಲಿ ಬರುವಂತಹ ಮೂರು ಕುಟುಂಬಗಳ ಪಾತ್ರಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲಿಗೆ ಇಲ್ಲಿ ಶೇವೆ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಆ ಸೇವೆ ಅವನಿಗೆ ಮದುವೆ ಆಗಿರುತ್ತೆ, ಒಬ್ಬ ಹೆಂಡತಿ ಇರ್ತಾಳೆ. ಆ ಹೆಂಡತಿಗೆ ಶೇವೆ ಮತ್ತು ಹೆಂಡತಿಯ ಮಗ ಶಂಕರನಾಗಿರ್ತಾನೆ. ನಂತರ ಆ ಶೇವೆನ ಹೆಂಡತಿ ಸತ್ತ ನಂತರ ಆ ಶೇವೆ ಸಾಕಿಬಾಯಿಯನ್ನು ವಿವಾಹವಾಗುತ್ತಾನೆ. ಈ ಸಾಕಿಬಾಯಿಯೇ ಈ ಕಥೆಯ ಕೇಂದ್ರ ಬಿಂದು. ಆ ಸಾಕಿಬಾಯಿಯ ಮಗನೇ ದೇವಲ್ಯ, ಅಂದರೆ ಶೇವೆನ ಎರಡನೇ ಹೆಂಡತಿ ಸಾಕಿಬಾಯಿಯ ಮಗನೇ ದೇವಲ್ಯ. ಶಂಕರ ಮೊದಲ ಹೆಂಡತಿಯ ಮಗನಾಗಿರ್ತಾನೆ. ಹೀಗೆ ಈ ಕತೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಪಾತ್ರ ಇಲ್ಲಿ ಬರುತ್ತೆ, ಅಂಗಡಿ ಮನೆಯ ಮುನಿಯ ಅಂತ. ಅಂದರೆ ಸಾಕಿಬಾಯಿಯ ಮನೆಯ ಎದುರುಗಡೆ ಇರುವಂಥ ಒಬ್ಬ ವ್ಯಕ್ತಿ ಅಂಗಡಿ ಮನೆಯ ಮುನಿಯ ಅಂತ ಅವನು. ಅವನಿಗೊಬ್ಬ ಹೆಂಡತಿ, ರೋಗಿಷ್ಠ ಹೆಂಡತಿ ಇರ್ತಾಳೆ, ಹದಿಹರಿಯದ ಮಗಳು ಇರ್ತಾಳೆ. ಒಂದ್ಸರಿ ಏನಾಗುತ್ತಂತ ನೋಡೋದಾದರೆ, ಈ ಸಾಕಿಬಾಯಿ ಈ ಮುನಿಯನೊಂದಿಗೆ ಪ್ರೀತಿ ಮತ್ತು ವಾತ್ಸಲ್ಯದೊಂದಿಗೆ ಸಂಬಂಧವನ್ನು ಇಟ್ಕೊಂಡಿರ್ತಾಳೆ, ಜೊತೆಯಾಗಿರ್ತಾರೆ ಇಬ್ಬರು. ಆ ವಿಷಯ ಅವರ ಮನೆಯವರಿಗೆ ಸಹಿಸ್ಕೊಳ್ಳೋಕ್ಕೆ ಆಗ್ತಿರಲ್ಲ. ಅದನ್ನು ಅನೈತಿಕ ಸಂಬಂಧ ಅನ್ನೋ ಥರ ಬಿಂಬಿಸಿ ಊರವರೆಲ್ಲ ಆ ಥರದ ಹಿಂಸೆಯನ್ನು ಕೊಟ್ಟಿರ್ತಾರೆ. ಒಂದ್ಸರಿ ಆಕೆಯ ಮಗ ದೇವಲ್ಯ, ಸ್ವಂತ ಮಗ ದೇವಲ್ಯ ಮತ್ತು ಆಕೆಯ ಹೆಂಡತಿ, ಅವನ ಹೆಂಡತಿ ಪೀರಿ ಇಬ್ಬರು ಸೇರಿ ಆ ಸಾಕಿಬಾಯಿನ ತುಂಬ ಹೊಡೆದು ಚಿತ್ರಹಿಂಸೆ ಮಾಡಿ ಕೂಳು ನೀರಿಲ್ದಂಗೆ ಅಮ್ಮನ್ನು ದೂರ ತಳ್ಳಿರ್ತಾರೆ, ಬಿಸಾಕಿರ್ತಾರೆ. ಆಕಿ ಸಾಕಿಬಾಯಿ ಅವರ ಮನೆಯ ಎದುರುಗಡೆ ಇರುವಂಥ ಸೇವಲಾಲ್ ದೇವಸ್ಥಾನದಲ್ಲಿ ಉಳ್ಕೊಂಡಿರ್ತಾರೆ, ಅಲ್ಲಿ ಹಾಕಿರ್ತಾರೆ ಅವ್ರನ್ನ. ಅವಳಿಗೆ 3 ದಿನ 4 ದಿನ ಆದರೂ ಕೂಡ ಯಾವುದೇ ಊಟ ನೀರು ಕೂಡ ಕೊಟ್ಟಿರಲ್ಲ, ಅಷ್ಟು ಹಿಂಸೆಯನ್ನು ಕೊಟ್ಟಿರ್ತಾರೆ. ಆದರೆ ಆಕೆಯ ಪ್ರಿಯಕರನಾದಂತಹ ಮುನಿಯ, ಅಂಗಡಿ ಮನೆಯ ಮುನಿಯ ಅವಳಿಗೆ ಮಧ್ಯರಾತ್ರಿ ಬಂದು ಅವಳಿಗೆ ಊಟ ಮತ್ತು ಅನ್ನವನ್ನು ಕೊಟ್ಟು ಅವಳಿಗೆ ಪ್ರೀತಿ ಅಕ್ಕರೆಯನ್ನು ತೋರಿಸ್ತಾನೆ. ಆ ಎಷ್ಟೋ ಸಾರಿ ಆತ್ಮಹತ್ಯೆ ಮಾಡಿಕೊಳ್ಬೇಕೆಂದ್ಕೊಂಡಿದ್ದ ಸಾಕಿಬಾಯಿ ಆ ಮುನಿಯನ ಪ್ರೀತಿಯಿಂದ ಉಳ್ಕೊಂಡಿರ್ತಾಳೆ. ಇವರೆಲ್ಲ ಹಿಂಸೆಯನ್ನು ಸಹಿಸ್ಕೊಳ್ಳೋಕ್ಕಾಗ್ದೇ ಇವಳ ಮಲಮಗ, ಅಂದರೆ ಶೇವ್ಯನ ಮೊದಲ ಹೆಂಡತಿಯ ಮಗ ಶಂಕರ, ಅವನು ಇವಳ ಸಾಕಿಬಾಯಿಯ ಮಗನಾಗಿದ್ದರೂ ಕೂಡ ಇವಳಿಗೆ ಹೇಳದೆ ಅವನು ಅಂತರ್ಜಾತಿ ವಿವಾಹವನ್ನು ಆಗಿ ನಗರದಲ್ಲಿಯೇ ಜೀವನ ನಡೆಸ್ತಿರ್ತಾನೆ. ಆ ಶಂಕರನ ಹೆಂಡತಿ ಸೀತಾ, ಇವರಿಗೆ ಈ ಊರಿನ ಜೀವನ ಬೇಸತ್ತು ಒಂದು ಸರಿ ಆದರೂ ಆ ಶಂಕರನನ್ನು ನಾವು ಭೇಟಿಯಾಗಿ ಬರೋಣ ಅಂತ ಅಂದ್ಕೊಂಡು ತನ್ನ ಸ್ವಂತ ಮಗ ದೇವಲ್ಯನನ್ನು ಕರೆದುಕೊಂಡು ಹರಿಹರ ಬಸ್ಸಿಗೆ ಹತ್ಕೊಂಡವರು ಆ ಶಂಕರನ ಮನೆಗೆ ಹೋಗ್ತಾರೆ. ಶಂಕರನ ಮನೆಗೆ ಹೋಗಿ ಕದ ತಟ್ಟಿದಾಗ ಅಲ್ಲಿ ಮನೆಯಿಂದ ಹೊರಗಡೆ ಸೀತಾ ಬರ್ತಾಳೆ. ಯಾರು ನೀವು ಅಂತ ವಿಚಾರಿಸ್ತಾಳೆ. ಆದರೆ ಇವಳು ಆತಂಕದಲ್ಲೇ ಹೋಗಿರ್ತಾಳೆ. ಯಾಕಂದರೆ ತಾನು ಒಬ್ಬ ವ್ಯಕ್ತಿ ಮುನಿಯನನ್ನು ಪ್ರೀತಿ ಮಾಡ್ತಾಯಿದ್ದೀನಿ, ಈ ವಿಷಯ ತಿಳಿದು ಅವನು ಕೂಡ ಎಲ್ಲಿ ನನ್ನನ್ನು ಬೇಸರದಿಂದ ನಡೆಸ್ಕೊಳ್ತಾನೋ ಅನ್ನೋ ನೋವಲ್ಲೇ ಅವಳು ಹೋಗಿರ್ತಾಳೆ. ಆದರೆ ಅವಳ ಸೊಸೆ ಅಂದರೆ ಸೀತಾ, ಅಂದರೆ ಈ ಶಂಕರನ ಹೆಂಡತಿ, ಅವಳನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾಳೆ ಮತ್ತು ಪ್ರೀತಿಯಿಂದ ಮಾತಾಡಿಸ್ತಾಳೆ. ಯಾರು ನೀವು ಅಂತ ಕೇಳಿದಾಗ, ನಾನು ನಿಮ್ಮ ಅತ್ತೆ, ಶಂಕರನ ತಾಯಿ, ಇವನು ದೇವಲ್ಯ ಅಂತ ಈ ಶಂಕರನ ತಮ್ಮ ಅಂತ ಹೇಳಿದಾಗ ಅವರು ಪ್ರೀತಿಯಿಂದ ಸ್ವಾಗತ ಮಾಡಿ ಅವರಿಗೆ ಉಪಚಾರವೆಲ್ಲ ಮಾಡಿ ಊಟ ನೀರು ಎಲ್ಲ ಕೊಟ್ಟು ಉಪಚರಿಸುವಾಗ ಅವಳು ಸೊಸೆ ಸೀತೆ ಕೇಳ್ತಾಳೆ, ನಿಮ್ಮ ಹಳ್ಳಿ ಜೀವನದಲ್ಲಿ ಹೇಗಿದೆ, ಅಲ್ಲಿ ಮಳೆ ಬೆಳೆ, ನನಗೆ ಹಳ್ಳಿ ಜೀವನ ಅಂದರೆ ಇಷ್ಟ, ನಾನು ಕೂಡ ಹಳ್ಳಿಗೆ ಬರಬೇಕಂತ ಆಸೆ, ನಾನು ಕೂಡ ಬರ್ಬೋದಾ ಹಳ್ಳಿಗೆ ಅಂತ ಕೇಳಿದಾಗ, ಅವಶ್ಯವಾಗಿ ನೀನು ಬರ್ಬೋದು, ಅದು ನಿಂದೇ ಮನೆ ಅಂತ ಸಾಕೆಬಾಯಿ ಹೇಳ್ತಾಳೆ. ಹೇಳಿದ ನಂತರ ಈ ಥರ ಹಂಗೆ ಚರ್ಚೆ ಮಾಡ್ತಿರ್ತಾರೆ. ಮಾಡುವಾಗ ಅದೇ ಕ್ಷಣಕ್ಕೆ ಮಗ ಶಂಕರ ಬರ್ತಾನೆ. ಬಂದ ತಕ್ಷಣ ನೋಡಿದ ತಕ್ಷಣ ಅವನಿಗೆ ಸಿಟ್ಟಾಗುತ್ತೆ, ತಾಯಿ ಮೇಲೆ ರೇಗಾಡ್ತಾನೆ ಅವನು. ಏನಂದರೆ, ಇವಳು ಯಾಕೆ ಇಲ್ಲಿ ಸೇರಿಸಿದ್ರಿ, ಮಿಂಡರನ್ನ ಇಟ್ಕೊಂಡವಳು ಇವಳು, ನೀವೇನಾದ್ರೂ ಇಲ್ಲಿ ಇವಳನ್ನ ಸೇರಿಸ್ಕೊಂಡ್ರೆ ಇಲ್ಲಿ ಕೂಡ ಮಿಂಡರನ್ನ ಕರ್ಕೊಂಬರ್ತಾಳೆ, ನಮ್ಮ ಮನೆಯ ಮನೆತನದ ಹೆಸರನ್ನು ಏನು ಕೂಡ ಇವಳು ಉಳಿಸಿಲ್ಲ, ಇವಳನ್ನು ಮೊದಲು ಮನೆಯಿಂದ ಹೊರ ಹಾಕಿ ಅಂತ ಜೋರಾಗಿ ಮಾತಾಡ್ತಾನೆ. ಆ ನೋವಿನಿಂದ ಸಾಕಿಬಾಯಿ ಅಲ್ಲಿಂದ ಹೊರಡುತ್ತಾಳೆ. ಹೊರಡುವಾಗ ಅವಳ ಜೊತೆ ಈ ದೇವಲ್ಯ ಕೂಡ ಬರ್ತಾನೆ, ಮಗ ಕೂಡ ಬರೋಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಆವಾಗ ಆ ಶಂಕರ, ಇಲ್ಲ ನೀನು ಹೋಗ್ಬೇಡ, ನೀನು ಯಾವುದೇ ತಪ್ಪು ಮಾಡಿಲ್ಲ, ಅವಳು ಮಿಂಡರ್ನ ಇಟ್ಕೊಂಡಿದ್ದಾಳೆ, ಅದಕ್ಕೆ ನಾನು ಸಹಿಸ್ಕೊಳ್ಳಲ್ಲ, ಅವಳು ಅವಮಾನ ಮಾಡಿದ್ರೆ, ನೀನು ಒಳ್ಳೆಯ ವ್ಯಕ್ತಿ, ಇಲ್ಲೇ ಉಳ್ಕಂತ ಅವನನ್ನು ಉಳಿಸ್ಕೊಂಡು ಇವಳನ್ನು ಮಾತ್ರ ಸಾಕೆಬಾಯಿಯನ್ನು ಮಾತ್ರ ಹೊರಾಕ್ತಾನೆ. ಸಾಕೆಬಾಯಿ ಅಲ್ಲಿಂದ ಹೊರಡ್ತಾಳೆ.
ಹೊರಟು ಬಂದು ಊರಲ್ಲಿ ಅಳ್ತಾ ಕುಂತ್ಕೊಂಡಿರ್ತಾಳೆ. ಒಂದು ಸರಿ ಹಿಂಗೆ ತನ್ನ ಪ್ರಿಯಕರ ಮುನಿಯನ ಜೊತೆ ಈ ನೋವನ್ನೆಲ್ಲ ಹೇಳ್ಕೊಳ್ತಾನೆ. ನನ್ನ ಊರಲ್ಲೂ ಜನ ಸೇರಲ್ಲ, ಮತ್ತು ನನ್ನ ಮಕ್ಕಳು ಕೂಡ ನನ್ನ ಸೇರ್ತಾ ಇಲ್ಲ, ನಾನು ಬದುಕೋದು ಕಷ್ಟ, ನಾನು ಇನ್ನೇನು ಮಾಡೋದು ಅಂತಂದಾಗ ಮುನಿಯ ಇವರೆಲ್ಲರ ಮಧ್ಯೆ ನಾವು ಸಂಕಷ್ಟ ನೋವಿನಿಂದ ಬದುಕೋದಕ್ಕಿಂತ ಎಲ್ಲೋ ಒಂದು ಕಡೆ ದೇಹ ಗಟ್ಟಿಯಾಗಿದೆ, ಎಲ್ಲೋ ದೂರ ಹೋಗಿ ನೆಮ್ಮದಿಯಿಂದ ಬದುಕೊಂಡು ನಡಿ ಅಂತ ಸಲಹೆಯನ್ನು ಕೊಡ್ತಾನೆ. ಆವಾಗ ಮುನಿಯ ಸಲಹೆ ಕೊಟ್ಟಾಗ ಸಾಕೆಬಾಯಿ ಒಂದು ಮಾತು ಹೇಳ್ತಾಳೆ. ಏನು ಅಂತಂದರೆ, ಇಲ್ಲ ನಿನ್ನನ್ನು ಅಂದರೆ ಮುನಿಯನ ಹೆಂಡತಿ, ಅಂದರೆ ಮುನಿಯ ನಿನಗೆ ಒಬ್ಬಳು ಹೆಂಡತಿ ಇದ್ದಾಳೆ, ಆ ಹೆಂಡತಿ ರೋಗಿಷ್ಠ ಹೆಂಡತಿ, ನಿನಗೊಬ್ಬ ಹರಿಯದ ಮಗಳಿದ್ದಾಳೆ, ಅವರಿಬ್ಬರು ನೀವು ದುಡಿದಾಕಿರೋ ಹಣದಲ್ಲೇ ಬದುಕ್ತಾ ಇದ್ದಾರೆ. ನಾವೇನಾದರೂ ಇಲ್ಲಿಂದ ಓಡೋಗ್ಬಿಟ್ರೆ ಅವರ ಉಪಜೀವನ ನಡೆಸೋದು ಕಷ್ಟ ಆಗುತ್ತೆ, ಹಾಗಾಗಿ ಹೋಗೋದು ಬೇಡ ಅಂತ ಸಾಕೆಬಾಯಿ ಹೇಳ್ತಾಳೆ. ಪ್ರತಿ ಸಾರಿ ನೊಂದ್ಕೊಂಡಾಗಲೂ ಮುನಿಯ ಅವಳಿಗೆ ಧೈರ್ಯ ಹೇಳಿ ಅವಳ ನೋವನ್ನು ಕೇಳಿ ಅವಳ ಕಣ್ಣೀರನ್ನು ಒರೆಸ್ತಾ ಇರ್ತಾನೆ. ನಂತರ ಇಬ್ಬರು ಮತ್ತೆ ಮನೆಗೆ ಬರ್ತಾರೆ. ಅದು ಆದಮೇಲೆ ಹರಿಹರದಿಂದ ಆ ಶಂಕರ ಮತ್ತು ಅವಳ ಸ್ವಂತ ಮಗ ದೇವಲ್ಲೆ, ಅವಳ ಸೊಸೆ ಸೀತಾ ಮೂರು ಜನ ಮತ್ತೆ ಊರಿಗೆ ಮರಳ್ತಾರೆ. ಬಂದಮೇಲೆ ಅವು ಯಾರು ಈ ಸೀತಾ ಸಾಕೆಬಾಯಿ ಹತ್ರ ಬಂದು ಮತ್ತು ಜೊತೆಗೆ ಅವಳ ಜೊತೆಗೆ ಅವನನ್ನು ಮುನಿಯನನ್ನು ಜೊತೆಗೆ ಕರ್ಕೊಂಡು ಬಂದಿರ್ತಾಳೆ. ಅದಕ್ಕಿಂತ ಪೂರ್ವದಲ್ಲಿ ಅವಳಿಗೆ ಒಂದು ಸ್ವಲ್ಪ ನೆನಪು ಮಾಡ್ಕೊಂತಿರ್ತಾನೆ ನನ್ನ ನೋವಿನ ಸಂಗತಿನ. ಯಾಕಂದರೆ ಅವಳು 16ನೇ ವಯಸ್ಸಿರಬೇಕಾದ್ರೆ ಅವಳಿಗೆ ಮದುವೆಯನ್ನು ಮನೆಯಲ್ಲಿ ಒತ್ತಾಯಪೂರ್ವಕವಾಗಿ ಮಾಡಿರ್ತಾರೆ. ಆಕೆಯ ಗಂಡ ಶೇವ್ಯ ಮದುವೆಯಾಗಿ 4 ವರ್ಷಕ್ಕೆ ಗಂಟಲ ಬ್ಯಾನಿಯಿಂದ ಸತ್ತೋಗ್ಬಿಡ್ತಾನೆ ಅವನು. ಸತ್ತೋದ ಮೇಲೆ ಅವಳು ಅನುಭವಿಸುವಂಥ ಸಂಕಟ ಮತ್ತು ಅವನು ಬದುಕಿರುವಾಗಲೂ ಕೂಡ ಸಾಕೆಬಾಯಿ ಯಾವುದೇ ಪ್ರೀತಿ ಮತ್ತು ವಾತ್ಸಲ್ಯವನ್ನು ತೋರಿಸಿರಲ್ಲ, ಕೇವಲ ಒಬ್ಬ ಸೇವಕಿ ಥರ ಹಿಂಸೆಯಿಂದ ನೋಡ್ಕೊಂಡಿರ್ತಾರೆ. ಆ ನೋವನ್ನು ನೆನಪು ಮಾಡ್ಕೊಂಡು ಅವಳು ಕೊರಗ್ತಿರ್ತಾಳೆ, ಎಂತಹ ಪರಿಸ್ಥಿತಿ ಬಂತಲ್ಲ ಅಂತ. ಮತ್ತು ಅವಳ ಗಂಡ ಸತ್ತಾಗ, ಅಂದರೆ ಈ ಸೇವೆ ಸತ್ತಾಗ ಅವರ ಮನೆಯಲ್ಲಿ ಮದುವೆಯನ್ನು ಮಾಡಬೇಕನ್ನೋ ಕೂಡ ಅಂದ್ಕೊಂಡಿರ್ತಾರೆ. ಆ ಮದುವೆ ಕೂಡ ಅವಳು ಒಪ್ಪಲ್ಲ. ಯಾಕೆಂದರೆ ನಾನು ಈ ಜಗತ್ತಿನಲ್ಲಿ ಯಾರು ತೋರಿಸ್ತಿರುವಂಥ ಪ್ರೀತಿಯನ್ನು ನನಗೆ ಈ ಮುನಿಯ ತೋರಿಸಿದ, ಹಂಗಾಗಿ ಆ ಮುನಿಯನನ್ನೇ ನಾನು ಮದುವೆ ಮಾಡ್ಕೊಳ್ತಾ ಹೊರತು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳ ಅಂತ ಮನೆಯಲ್ಲಿ ತೋರಿಸಿದ ಹುಡುಗನ ಒಪ್ಪದೇ ಅವನಿಗೋಸ್ಕರನೇ ಅವ್ರು ಕಾಯ್ತಾ ಇರ್ತಾಳೆ. ಒಂದಿನ ಅವರೆಲ್ಲ ಬರ್ತಾರೆ. ಸೀತಾ ಅಂದರೆ ಶಂಕರನ ಹೆಂಡತಿ ಆ ಮುನಿಯನ ಕರ್ಕೊಂಡು ಸಾಕೆಬಾಯಿ ಹತ್ರ ಬಂದು ಮಾತಾಡ್ತಾಳೆ. ಅವಾಗ ಸಾಕೆಬಾಯಿ ಆಶ್ಚರ್ಯ ಆಗ್ತೀವಿ, ಇವ್ರು ಏನು ಬಂದ್ರಲ್ಲ, ಮತ್ತೆ ಎಲ್ಲ ನೋಡಿಯಾಕೆ ಬಂದ್ರೇನು, ನಾನು ಅಂತ ತಪ್ಪು ಕೆಲಸ ಮಾಡಿದಂತ ಅಂದ್ಕೊಂಡಿರ್ತಾರೆ. ಅವಾಗ ಆದರೆ ಆ ಥರದ ಘಟನೆ ಏನಾಗಿರಲ್ಲ. ಅವರು ಪ್ರೀತಿಯಿಂದ ಮಾತಾಡ್ತಾಳೆ ಸೀತಾ. ಏನಂದರೆ, ಅತ್ತೆ ನೀನು ಮತ್ತು ಮಾಮ ಮುನಿ ಇಬ್ಬರು ಎಲ್ಲಾದರೂ ದೂರ ಹೋಗಿ ನೀವು ಬದುಕಿ, ಇಲ್ಲಾಂದರೆ ನಿಮ್ಮನ್ನು ಯಾರೂ ಉಳಿಸಲ್ಲ, ಸಾಯಿಸ್ಬಿಡ್ತಾರೆ. ಯಾಕಂದರೆ ನಾನು ಹರಿಹರದಲ್ಲಿ ಇರಬೇಕಾದ್ರೆ ಅಣ್ಣ ತಮ್ಮ ಇಬ್ಬರು ಮಾತಾಡ್ಕೊಳ್ತಿದ್ರು, ಅವರಷ್ಟೇ ಬರಬೇಕಂತ ಅಂದ್ಕೊಂಡಿದ್ರು ಊರಿಗೆ. ಆದರೆ ನಾನು ಒತ್ತಾಯ ಮಾಡಿ ನಾನು ಹಠ ಮಾಡಿ ಊರಿಗೆ ಬಂದಿದ್ದೀನಿ, ಎಲ್ಲಿ ಆ ಘಟನೆ ನಡೀಬಾರ್ದು ಅದನ್ನು ತಪ್ಪಿಸ್ಬೇಕಂತಾನೆ. ಅದಕ್ಕೆ ನೀವಿಬ್ಬರು ಎಲ್ಲಾದರೂ ದೂರ ಹೋಗಿ ನೆಮ್ಮದಿಯಿಂದ ಬದುಕಿ ಅಂತ ಹೇಳಿದಾಗ ಸಾಕೆ ಬಾಯಿ ಹೇಳ್ತಾಳೆ. ಸಾಕೆ ಬಾಯಿ ಏನು ಹೇಳ್ತಂದರೆ, ಇಲ್ಲ ನಾವು ಓಡೋಕ್ಕಾಗಲ್ಲ, ಯಾಕಂತಂದರೆ ಈ ಮುನಿಯನಿಗೆ ಒಬ್ಬ ಮಗಳ ಅದೇ ಹರಿಯದ ಮಗಳದ ಹೆಂಡ್ತಿದ್ಲು, ಸತ್ತೋದ್ಲು. ಅದೇ ಹರಿಯದ ಮಗಳ ಜವಾಬ್ದಾರಿ ಹೊತ್ಕೊಳ್ಳೋರು ಯಾರಿದ್ದಾರೆ? ಅವಳಿಗೆ ಮದುವೆ ಮಾಡ್ಬೇಕು, ಅವಳು ನೋಡ್ಕೊಳ್ಳೋರು ಯಾರಿಲ್ಲ, ಹಾಗಾಗಿ ನಾವು ಹೋಗಲ್ಲ ಅಂತ ಹೇಳಿದಾಗ ಸೀತಾ ಹೇಳ್ತಾಳೆ, ಇಲ್ಲ, ಆ ಮಗಳ ಜವಾಬ್ದಾರಿ ನಾನು ಹೊತ್ಕೊತೀನಿ, ಅವಳ ಎಲ್ಲ ಖರ್ಚು ವೆಚ್ಚ ನಾನು ನೋಡ್ಕೊತೀನಿ, ದಯವಿಟ್ಟು ನೀವು ಹೋಗಿ ಅಂತ ಕೇಳ್ಕೊಂಡಾಗ ಮುನಿ ಹೇಳ್ತಾನೆ, ಇಲ್ಲ, ಇವಳೇ ನಮಗೆ ದೇವತೆ, ಇವಳು ದೇವರ, ಇವಳ ಹೆಸರಲ್ಲಿ ಅಥವಾ ಈ ದೇವರ ಹೆಸರು ಎಲ್ಲಾದರೂ ದೂರ ಹೋಗಿ ನೆಮ್ಮದಿಯಾಗಿ ನಾವು ಬದುಕೋಣ, ಇಲ್ಲಿ ಇರೋದು ಬೇಡ ಅಂತಂದಾಗ ಜವಾಬ್ದಾರಿ ತೆಗೆದುಕೊಂಡಾಗ ಅವರು ಹೋಗಕ್ಕೆ ಸಾಕೆಬಾಯಿ ಒಪ್ಕೊತಾಳೆ. ಸಾಕೆಬಾಯಿ ಮತ್ತು ಮುನಿಯನ್ನು ಇಬ್ಬರು ದೂರದವರೆಗೆ ಕಳಿಸಿಕೊಡುವಂಥ ಕೆಲಸನ ಸೀತಾ ಮಾಡ್ತಾಳೆ. ಜೊತೆಗೆ 100 ರೂಪಾಯಿಯನ್ನು ಕೊಡ್ತಾಳೆ. 100 ರೂಪಾಯಿ ಕೊಟ್ಟು ಏನಾದರೂ ಸಮಸ್ಯೆ ಇದ್ದಲ್ಲಿ ನಮಗೆ ಪತ್ರವನ್ನು ಬರೀರಿ, ನೀವೆಲ್ಲಾದರೂ ದೂರಾಗಿ ನೆಮ್ಮದಿಯಿಂದ ಬದುಕಿ ಅಂತ ಹೇಳಿ ಅವ್ರನ್ನ ಆರೈಸಿ ಕಳಿಸಿ ಮನೆಗೆ ಬರ್ತಾಳೆ. ಮನೆಗೆ ಬಂದ ಮೇಲೆ ಈ ದೇವಲ್ಯನ ಹೆಂಡತಿ ಪಿರಿ ಕೇಳ್ತಾಳೆ, ಅವರಿಬ್ಬರು ಎಲ್ಲಿ ಹೋದರು ಅಂತ. ಇಲ್ಲ, ನಾನು ನೋಡಿಲ್ಲ, ಅವರೆಲ್ಲ ಹೋದ್ರು ಗೊತ್ತಿಲ್ಲ ನನಗೆ, ಇಲ್ಲೇ ನಾನು ಸುತ್ತಾಡೋಕೆ ಹೋಗಿದ್ದೆ ಬಂದೆ ಅಂತ ಅವರಿಗೆ ಉತ್ತರ ಕೊಟ್ಟು ಸೀತಾ ಮನಸ್ಸಲ್ಲಿ ತುಂಬ ಸಂಕಟ ಮತ್ತು ದುಗುಡ ಕಾಡ್ತಿರುತ್ತೆ. ಏನಂದರೆ, ನಾನು ಇವರಿಬ್ಬರನ್ನು ಊರು ಬಿಟ್ಟು ಕಳ್ಸೋಕೆ ನಾನೇ ಕಾರಣ ಆಗಿದ್ದೇನೆ ಅಂತ ನನ್ನ ಗಂಡ ಶಂಕರ ಮತ್ತು ದೇವಲ್ಯನಿಗೆ ಗೊತ್ತಾಗ್ಬಿಟ್ರೆ ಮೈದುನನಿಗೆ ನನ್ನನ್ನು ಏನೋ ಮಾಡಿಬಿಡ್ತಾರೆ ಅನ್ನೋ ಭಯದಲ್ಲಿ ಅವಳು ಇರ್ತಾಳೆ. ಆದರೆ ರಾತ್ರಿ ಅವರಿಬ್ಬ ಶಂಕರ ಮತ್ತು ದೇವಲ್ಯ ತಡವಾಗಿಯೇ ಬರ್ತಾರೆ ಮನೆಗೆ. ರಾತ್ರಿ 1 ಗಂಟೆಗೆ ತವಾಗ ಬರ್ತಾರೆ. ಮನೆಯಲ್ಲಿ ಹೋಗ್ದೇ ಅವರು ಹೊರಗಡೆನೇ ಚಾಪಿ ತೊಗೊಂಡು ಮಲ್ಕೊಳ್ತಾರೆ. ಮಲ್ಕೊಂಡು ಯಾಕೆ ತಡವಾಗಿತ್ತು ಅಂದರೆ, ಇಲ್ಲ ನಾನು ಇಲ್ಲೇ ಸ್ನೇಹಿತರ ಮನೆಗೆ ಹೋಗಿದ್ವಿ, ಬರೋಕ್ಕೆ ತಡವಾಯ್ತು ಅಂತ ಹೇಳ್ತಾರೆ. ಅವರಿಬ್ಬರು ಹೊರಗಡೆನೇ ಮಲ್ಕೊತಾರೆ. ಇವಳು ಕೂಡ ಸೀತಾ ನೆಮ್ಮದಿಯಿಂದ ಖುಷಿಯಾಗಿ ಅವರಿಬ್ಬರಿಗೊಂದು ಬದುಕನ್ನು ಕಟ್ಟಿಕೊಳ್ಳೋಕೆ ಕಾರಣ ಆಯ್ತಲ್ಲ ಅಂತ ಖುಷಿಯಾಗಿ ಮಲಗಿರ್ತಾಳೆ ನೆಮ್ಮದಿಯಾಗಿ. ಇನ್ನೇನು ಬೆಳಕಾಗುತ್ತೆ, ಬೆಳಕಾಗುತ್ತೆ ಒಂದು ಎರಡು ಧ್ವನಿ ಕೇಳಿಸುತ್ತೆ, ಸೀತಾ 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 ಅಂತ. ಏನಂತ ಎದ್ದಾಗಿ ಇವರು ದೂರದಿಂದ ಹೊರಗಡೆ ಹೇಳಿದಾಗ ಏನಾಯಿತು ಅಂತಂದಾಗ ಅವರು ಹೇಳ್ತಾರೆ, ಒಬ್ಬ ಬಂದಲ್ಲಿ ಇಬ್ಬರಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಈ ಸಾಕೇಬಾಯಿ ಮತ್ತು ಮುನಿಯನ ಇಬ್ಬರು ಸೇರಿ ನೇಣು ಹಾಕ್ಕೊಂಡ್ಬಿಟ್ಟಿದ್ದಾರೆ ಹೊಲದಲ್ಲಿ ಅಂತಂದನು. ಅವಾಗ ಇನ್ನೊಬ್ಬ ಪಕ್ಕದಲ್ಲಿ ಇರ್ತಾನೆ, ಅವನು ಹೇಳ್ತಾನೆ, ಅದು ನೇಣು ಹಾಕ್ಕೊಂಡಿರ್ತಾರೆ ಇಲ್ಲ, ಯಾರೋ ಸಾಯಿಸಿ ನೇಣು ಹಾಕಿದ್ದಾರೆ ಅಂತ ಅನಿಸುತ್ತೆ ಪಕ್ಕದಲ್ಲಿರೋ ವ್ಯಕ್ತಿ ಹೇಳ್ತಾನೆ. ಆವಾಗ ಸೀತಾಗೆ ಒಂದು ಸ್ವಲ್ಪ ಅನುಮಾನ ಬರುತ್ತೆ. ಏನಂದರೆ, ನಿನ್ನೆ ಹಿಂದಿನ ರಾತ್ರಿ ಸೀತನ ಗಂಡ ಶಂಕರ ಮತ್ತು ಅವನ ಮೈದುನ ದೇವೆಲ್ಲ ಇಬ್ಬರು ಕೂಡ ತಡವಾಗಿ ರಾತ್ರಿ 1 ಗಂಟೆಗೆ ಮನೆಗೆ ಬಂದಿರ್ತಾರೆ. ಅವಳಿಗೆ ಅನುಮಾನ ಬರುತ್ತೆ, ಇವರೇ ಸಾಕೆಬಾಯಿ ಮತ್ತು ಮುನಿಯನನ್ನು ಸಾಯಿಸಿ ನೇಣಿಗೆ ಹಾಕಿದ್ದಾರೆ ಎಂಬ ಮಾಹಿತಿ ಅವಳಿಗೆ ಒಂದು ಸ್ವಲ್ಪ ಅನುಮಾನ ಬರುತ್ತೆ. ಅನುಮಾನ ಬರೋದೇನದು ಸತ್ಯ ಕೂಡ ಆಗಿರುತ್ತೆ. ಅವಳಿಗೆ ನೋವನ್ನಿಸುತ್ತೆ. ಅಂದರೆ ಇಡೀ ಕಥೆಯಲ್ಲಿ ಸಾಕೆಬಾಯಿ ತನ್ನ ನೋವು ಸಂಕಟಗಳಿಗೆ ಪ್ರೀತಿಗೆ ಸ್ಪಂದಿಸುವಂಥ ಒಬ್ಬ ವ್ಯಕ್ತಿ ಮುನಿಯನನ್ನು ಪ್ರೀತಿಸಿರೋದನ್ನು ಆ ಸಮುದಾಯ ಮತ್ತು ಆ ಊರು, ಸ್ವಂತ ಮಗ ಮತ್ತು ಮಲ್ಲಮಗ ಇಬ್ಬರೂ ಕೂಡ ಸೊಸಿ ಪಿರಿಯ ಅವರು ಯಾರು ಕೂಡ ಅವಳನ್ನು ಒಪ್ಪೋದೇ ಇಲ್ಲ. ಅದೊಂದು ಅಪರಾಧ ಅನ್ನೋ ಥರ ನೋಡಿ ಕೊನೆಗೆ ಅವಳನ್ನು ಸಾಯಿಸುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾರೆ. ಮುಖ್ಯವಾಗಿ ಈ ಕತೆ ಸಾಕೆಬಾಯಿಯ ಕೇಂದ್ರ ಬಿಂದುವಾಗಿ ಸುತ್ತುವರ್ಕೊಂಡು ಹೋಗುವಂಥ ಕತೆ. ಆದರೆ ಇವನ ಮಗ ಶಂಕರ್ ಕೂಡ ಅಂತರ್ಜಾತಿ ವಿವಾಹವಾಗಿದ್ದರೂ ಕೂಡ ತನ್ನ ತಾಯಿಯ ಪ್ರೀತಿಯ ಮಮಕಾರವನ್ನು ಅವನು ಮರೆತು ಸಾಯಿಸುವ ಸ್ಥಿತಿಗೆ ಅವನು ಬರ್ತಾನೆ. ಅಂದರೆ ಸ್ವಾರ್ಥ ಅಥವಾ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಇಲ್ಲದೇ ಅಪರಾಧ ಅನ್ನುವಂಥ ನೋಡುವಂಥ ಸಮಾಜದ ಕಟ್ಟಕಳತೆಯನ್ನು ಈ ಕಥೆಯ ಮುಖಾಂತರ ಬಿ.ಟಿ.ಲಲಿತನಾಯ್ಕ ಅವರು ತಿಳಿಸಿಕೊಡುವಂಥ ಕೆಲಸ ಮಾಡಿದ್ದಾರೆ. ಇಂತಹ ಮಾಹಿತಿಯನ್ನು ನಾನು ನಿರಂತರವಾಗಿ ಪಾಠ ಮಾಡುವ ಮುಖಾಂತರ ತಿಳಿಸ್ತಾ ಇರ್ತೀನಿ. ಏನಾದರೂ ಸಲಹೆಗಳಿದ್ದಲ್ಲಿ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಬೋದು. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂತಹ ಒಂದು ಪಠ್ಯದೊಂದಿಗೆ ಸಿಗೋಣ. ನಮಸ್ಕಾರ.